ಈ ಕರ್ನಾಟಕ ರಾಜ್ಯ ರಸ್ತೆಗೆ ಸಾರಿಗೆ ಕನ್ನಡ ಕ್ರಿಯಾ ಸಮಿತಿ ಸಾರಿಗೆ ಸಂಸ್ಥೆಯಲ್ಲಿ ಭಾಳ ಗಟ್ಟಿಯಾಗಿ ಕನ್ನಡವನ್ನು ಕಟ್ತಾ ಇದ್ದಾರೆ. ಮೊದಲು ಆಚೆ ಕನ್ನಡ ಜನೇಗೌಡ ರಾಜ್ಯಾಧ್ಯಕ್ಷರು, ಈಗ ಮನು ಬಳಿಗಾರ್ ಸಾಹೇಬರ ಅಧ್ಯಕ್ಷತೆ ನಡೀತಾ ಇದೆ. ಇವತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬೆಂಗಳೂರು ನಗರ ಸಾರಿಗೆಯಲ್ಲಿ 100ಕ್ಕೆ 95 ಭಾಗ ಕನ್ನಡ ಇದೆ. ಹಾಗಾಗಿ ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ವರ್ಷಕ್ಕೆ ಎಲ್ಲ ವಿಭಾಗೀಯ ಕಚೇರಿಗಳಲ್ಲೂ ಕನ್ನಡ ಧ್ವಜಾರೋಹಣ ಮಾಡ್ತಾರೆ, ರಾಜ್ಯೋತ್ಸವ ಮಾಡ್ತಾರೆ. ಈ ವರ್ಷ ಇಲ್ಲಿ ಸಾರಿಗೆ ಸಂಸ್ಥೆ ಘಟಕ 2ರಲ್ಲಿ ಮಾಡಿದ್ದಾರೆ. ಮತ್ತು ಇದರಲ್ಲಿ ನಮ್ಮನ್ನು ಸನ್ಮಾನ ಮಾಡಿದ್ದಾರೆ. ಅಲ್ಲಿ ಸಾಹಿತಿಗಳು, ಲೇಖಕರು ಇಂಥವ್ರನ್ನೆಲ್ಲ ಪ್ರತಿ ವರ್ಷ ಇವರು ಮಾಡ್ಕೊಂಡ್ಬರ್ತಾ ಇದ್ದಾರೆ. ನಾನು 34 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಭಾಳ ಕ್ರಿಯಾತ್ಮಕವಾಗಿ ವಾಚ ಚೆನ್ನೇಗೌಡರು ಕೆಲಸ ಮಾಡ್ತಾ ಇದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳ ಕೆಲಸ ಮಾಡಿದ್ದಾರೆ ಅವರು. ಕರ್ನಾಟಕ ರಂಗ ಅದರ ಮೂಲಕ ಅಧ್ಯಕ್ಷರಾಗಿ ಕನ್ನಡದ ಕೆಲಸ ಮಾಡ್ತಾ ಇದ್ದಾರೆ. ನಗರ ಸಾರಿಗೆ ಸಂಸ್ಥೆ ಒಂದು ಮಾದರಿ ಸಂಸ್ಥೆ ಮತ್ತು ಕನ್ನಡವನ್ನು ಉಳಿಸ್ಬೇಕಾದ್ರೆ ಇಲ್ಲಿನ ನಿರ್ವಾಹಕರು, ಚಾಲಕರು ಮತ್ತು ರಂಗಕರ್ಮಿ ಅವರೆಲ್ಲರೂ ಸೇರಿ ನಾಡಿಗೆ ಭಾಳ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ.
ಸರ್, ಒಂದು ಪಾತ್ರ.
ಈಗ ಕರ್ನಾಟಕ ಸರ್ಕಾರ ಸಮಗ್ರ ಕಾಯ್ದೆ ಅಂತ ಒಂದು ಕಾಯ್ದೆ ಮಾಡಿದ್ದಾರೆ. ಅಧಿವೇಶನದಲ್ಲಿ ಅದು ಅನುಮೋದನೆ ಆಗಿದೆ. ಕರ್ನಾಟಕ ಸರ್ಕಾರ ಆಗಿರ್ಬೋದು, ಖಾಸಗಿ ಆಗಿರ್ಬೋದು, ಅರೆಖಾಸಗಿ ಆಗಿರ್ಬೋದು, ಅಥವಾ ಕೇಂದ್ರ ಸರ್ಕಾರ ಕಚೇರಿಗಳು ಆಗಿರ್ಬೋದು, ಕರ್ನಾಟಕದಲ್ಲಿರುವಂಥ ಎಲ್ಲ ನಾಮಫಲಕಗಳು ಪ್ರಧಾನವಾಗಿ ಕನ್ನಡವನ್ನು ಕಾಣಿಸೋ ಹಾಗೆ ಪ್ರಕಟವಾಗಬೇಕು. ಇದು ಸಂವಿಧಾನಬದ್ಧವಾದಂಥ. ಎರಡನೇದು, ಆಂಗ್ಲ ಭಾಷೆಯನ್ನು ಹಾಕ್ತಾರೆ, ಅದಕ್ಕಿಂತ ಗಾತ್ರ ಸಣ್ಣ ಗಾತ್ರದಲ್ಲಿ ಹಾಕಬೇಕು. ಇದು ಕಾನೂನಿದೆ. ಯಾಕಂದರೆ ಕರ್ನಾಟಕ ಟ್ರೇಡಿಂಗ್ದು ಕಾನೂನಿದೆ, ಅದು ಲೇಬರ್ ಡಿಪಾರ್ಟ್ಮೆಂಟವ್ರು ಗಮನಿಸ್ತಾರೆ. ಲೈಸೆನ್ಸ್ ರಿನ್ಯೂವಲ್ ಮಾಡಬೇಕಾದ್ರೆ, ಎಂದರೆ ನವೀಕರಣ ಮಾಡಬೇಕಾದ್ರೆ ಕನ್ನಡ ಅಲ್ಲಿ ಎಷ್ಟರ ಮಟ್ಟಿಗೆ ಹಾಕಿದ್ದಾರೆ ಅನ್ನೋದನ್ನು ಪರಿಶೀಲನೆ ಮಾಡಬೇಕಾಗುತ್ತೆ. ಪರಿಶೀಲನೆ ಮಾಡಿನೇ ಅವರ ಲೈಸೆನ್ಸನ್ನು ಕೊಡಬೇಕು. ನಮ್ಮಲ್ಲಿ ಅದು ಕಟ್ಟುನಿಟ್ಟಾಗಿ ಆಗ್ತಾ ಇಲ್ಲ, ಇದೊಂದು ಲೋಪ ಆಗ್ತಾ ಇದೆ. ಮಾನ್ಯ ಅಧಿಕಾರಿಗಳಲ್ಲಿ ನಮ್ಮ ವಿನಂತಿ ಏನಪ್ಪ ಅಂದರೆ, ಕರ್ನಾಟಕ ಸರ್ಕಾರದ ಖಾಸಗಿ, ಅರೆಖಾಸಗಿ ಅಥವಾ ಭಾರತ ಸರ್ಕಾರದ ಕಚೇರಿಗಳು, ಯಾವುದೇ ಕಚೇರಿಗಳಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ, ಕನ್ನಡವೇ ಪ್ರಧಾನವಾದ ಭಾಷೆ. ಅದು ಭಾರತ ಸಂವಿಧಾನದ ಪ್ರಕಾರ. ನಾವು ಬೇರೆ ಭಾಷೆಗಳನ್ನು ನಾವು ವಿರೋಧಿಸೋದಿಲ್ಲ. ಆಯಾ ಭಾಷೆಗಳಲ್ಲಿ, ಆಯಾ ರಾಜ್ಯಗಳಲ್ಲಿ ಆಯಾ ಭಾಷೆಗಳು ಪ್ರಭುತ್ವ ಭಾಷೆಗಳಾಗಬೇಕು. ನಮ್ಮ ಕರ್ನಾಟಕ ಅನ್ನೋ ಒಂದು ರಾಜ್ಯ ಪುನರ್ವಿಂಗಡಣೆ ಆಗಿದ್ದು ಫಜಲ್ ಆಲಿಯ ಕಮಿಷನಿನ ಆಶಯವೇ ಆಯಾ ಭಾಷೆಗಳು ಪ್ರಭುತ್ವ. ಅದೇ ಪ್ರಕಾರವೇ ಭಾರತದ ಇಲ್ಲಿ ಕರ್ನಾಟಕ ಕನ್ನಡವೇ ಸಾರ್ವಭೌಮ ಭಾಷೆ ಇದು. ಎಲ್ಲ ಕಡೆ ಕನ್ನಡವೂ ಹಾಕಿದ್ದಾರೆ. ನೀವು ಹೇಳ್ದಂಗೆ ರಾಜಹಂಸ, ಬೇರೆ ಬೇರೆ ಲಕ್ಸುರಿ ಬಸ್ಗಳಲ್ಲಿ ಕನ್ನಡವೂ ಇಲ್ಲ ಅಂತ ಹೇಳಂಗಿಲ್ಲ, ಕನ್ನಡ ಹಾಕಿದ್ದಾರೆ. ಅದೇ ದೊಡ್ಡ ಪ್ರಮಾಣದಲ್ಲಿ ಇನ್ನು ಹಾಕಬೇಕಾಗಿದೆ. ಅದಕ್ಕೆ ಕರ್ನಾಟಕ ಸರ್ಕಾರದ ಸಾರಿಗೆ ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕನ್ನಡ ಕ್ರಿಯಾ ಸಮಿತಿ ಭಾಳ ಕೆಲಸ ಮಾಡ್ತಾಯಿದೆ. ಯಾಕಂದರೆ ನಾನು ಆ ಸಾರಿಗೆ ಸಂಸ್ಥೆ ಕೆಲಸ ಮಾಡ್ತಾಯಿಲ್ಲ, ನಾನು ಕೇಂದ್ರೀಯ ತೆರಿಗೆ ಇಲಾಖೆ ಕೆಲಸ ಮಾಡೋನು. ನಾನು ಇಲ್ಲಿ ಸನ್ಮಾನಿತನಾಗಿ ಇಲ್ಲಿ ಬಂದಿದ್ದೀನಿ. ಹಾಗಾಗಿ ಕಳೆದ 35 ವರ್ಷಗಳಿಂದ ವಾಚ ಚೆನ್ನೇಗೌಡರು, ಅಶೋಕ್ ಅವರು ಮೊದಲು, ಚಿದಾನಂದ ಮೂರ್ತಿಯವರು ಇದಕ್ಕೆ ಮೊದಲು ಅಧ್ಯಕ್ಷರಾಗಿದ್ದರು, ಆಮೇಲೆ ಅಶೋಕ್ ಆದರು. ಹಾಗಾಗಿ ಈಗ ಮನು ಬಳಿಗಾರ್ ರಾಜ್ಯಾಧ್ಯಕ್ಷರು, ಅದಕ್ಕೆ ವಾಚ ಚೆನ್ನೇಗೌಡರು ಗೌರವ ಸಲಹೆಗಾರರು. ಬೆಂಗಳೂರಿನ ಯಾವುದೇ ಹೋರಾಟಗಳಾಗಲಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕನ್ನಡ ಕ್ರಿಯಾ ಸಮಿತಿ ಕ್ರಿಯಾತ್ಮಕವಾಗಿ ಕೆಲಸ ಮಾಡ್ತಾ ಇದೆ. ಸಂಕ್ರಾಂತಿ ಸರ್, ಮಕರ ಸಂಕ್ರಾಂತಿ ಭಾಳ ಗ್ರಾಮೀಣ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಗ್ರಾಮೀಣ ಸಂಸ್ಕೃತಿಯ ಹಬ್ಬ ಅದು. ಅವತ್ತು ನಮ್ಮ ಇಡೀ ಗೋವುಗಳಿಗೆಲ್ಲ ಪೂಜೆ ಮಾಡ್ತೀವಿ, ಗೋವನ್ನು ತೊಳಿತೀವಿ, ಅದಕ್ಕೆ ಬಣ್ಣ ಹೊಡಿತೀವಿ. ಭಾರತವೇ ಗ್ರಾಮೀಣ ಭಾರತ. ಕರ್ನಾಟಕ ರಾಜ್ಯವೇ 34,656 ಗ್ರಾಮ ಪಂಚಾಯತ್ಗಳಿದೆ. ಒಂದು ಭಾಳ ದೊಡ್ಡ ಹಬ್ಬ ಇದು. ಯಾಕಂದರೆ ಮಕರ ಸಂಕ್ರಾಂತಿ ದಿನ ನಮ್ಮ ಒಟ್ಟು ಸಂಕ್ರಾಂತಿ ಬೆಳಕನ್ನು ಹೆಚ್ಚು ಮಾಡುತ್ತೆ. ಕತ್ತಲೆಯಿಂದ ಬೆಳಕಿನ ಕಡೆಗೆ ನಾವು ಹೋಗ್ತೀವಿ. ಇಡೀ ಜಗತ್ತು ಬೆಳಕನ್ನು ಹೆಚ್ಚು ಮಾಡಿ ಇಡೀ ಸಮುದಾಯ, ಹಿಂದಿ ಮಾನವ ಸಮುದಾಯ ಒಳ್ಳೆಯ ವಿಚಾರವನ್ನು ಒಳ್ಳೆಯ ವಿಚಾರದ ಕಡೆ ಹೋಗಬೇಕನ್ನೋದೇ ಹಬ್ಬದ ಆಶೆ. ಹಾಗಾಗಿ ಮಕರ ಸಂಕ್ರಾಂತಿ ಎಲ್ಲರಿಗೂ ಇಡೀ ನಾಡಿಗೆ ಒಳ್ಳೆಯದಾಗಲಿ ಮತ್ತು ಸರ್ವೇ ಜನ ಸುಖಿನೋ ಭವಂತು ಅಂತೀರಿ, ಇಡೀ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ನಾವು ಭಾವಿಸ್ತೇವೆ.